Hi friends, welcome to Sahana Kairuchi.
Hi friends,
Mummy, ಇವತ್ತು ಏನ್ ರೆಸಿಪಿ ಮಾಡೋದು
ಇವತ್ತ ಇದನ್ನ ಮಾಡುದು ಅಂಡಾ ಬಿರಿಯಾನಿ ಮಸ್ತ್ ಆಕೈತದ.
ನೋಡ್ರಿ ಫ್ರೆಂಡ್ಸ್. ಇವತ್ತು ಜಿಟಿ ಜಿಟಿ ಮಳಿ ಒಳಗ ಸೂಪರ್ ಆಗುವಂತಹ ಒಂದು egg ಬಿರಿಯಾನಿ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ನಮ್ಮ ಚಾನೆಲ್ ಒಳಗೆ ನೋಡ್ರಿ ಆಲ್ರೆಡಿ egg ಬಿರಿಯಾನಿ ಬಹಳಷ್ಟು ಅದಾವ್ರಿ ಫ್ರೆಂಡ್ಸ್. ಆದ್ರೆ ಇವತ್ ನಾವ್ ಐತಿಲ್ರಿ ಈಗ ಡಿಫರೆಂಟ್ ಆಗಿ ಹಾಗೇನೆ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಈಗ ನೋಡ್ರಿ ಮಳಿ ಒಳಗಂತೂ ಈ ತರ ಬಿಸಿ ಬಿಸಿ egg ಬಿರಿಯಾನಿ ಬಹಳ ಟೇಸ್ಟ್ ಆಗತ್ ನೋಡ್ರಿ. ಹುಡುಗರಿಗಂತೂ ಈ ತರ ಮಾಡ್ಕೊಟ್ರ ಒಂದ್ ಎರಡ್ ತಾಟ್ ಉಂಟಾರ ನೋಡ್ರಿ ಫ್ರೆಂಡ್ಸ್, ಆ ತರ ಆಗತ್ರಿ ಇದು. ಬರ್ರಿ ಇವಾಗ ಆ ತರ egg ಬಿರಿಯಾನಿ ಯಾವ ತರ ಮಾಡೋದು, ಅದ್ರ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಇವತ್ ನೋಡ್ರಿ ನಾವು egg ಬಿರಿಯಾನಿ ಕುಕ್ಕರ್ ಒಳಗ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಕುಕ್ಕರ್ ಒಳಗ್ ಮಾಡಿದ್ರೆ ಜಲ್ದಿ ಆಗತ್ ನೋಡ್ರಿ. ಈಗ ಮೊದ್ಲಿಗೆ ಒಂದ್ ಕುಕ್ಕರ್ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಇದ್ರೊಳಗ ಒಂದ್ ಎರಡರಿಂದ ಮೂರ್ ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿ ಇರ್ಬೇಕು ನೋಡ್ರಿ, ಅಂದ್ರೆ egg ಬಿರಿಯಾನಿ ಟೇಸ್ಟ್ ಆಗ ಆಗತ್ರಿ. ಈ ತರ ಮೂರ್ ಚಮಚದಷ್ಟು ಎಣ್ಣೆ ಹಾಕೊಂಡು ಇದನ್ನ ಮೊದ್ಲಿಗೆ ಹೈ ಫ್ಲೇಮ್ ಒಳಗ ಪೂರ್ತಿ ಬಿಸಿ ಮಾಡ್ಕೊಳ್ಳೋಣ್ರಿ ಎಣ್ಣೆ. ಈಗ ನೋಡ್ರಿ ಎಣ್ಣೆ ಅಂತೂ ಪೂರ್ತಿ ಬಿಸಿ ಆತ್ರಿ. ಈಗ ಅದ್ರೊಳಗ ಒಂದ್ ಎರಡರಿಂದ ಮೂರ್ ಸ್ವಲ್ಪ ದೊಡ್ಡ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಈ ತರ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾಗೋ ತರ ನೋಡ್ರಿ ಎಣ್ಣೆ ಒಳಗ ಚಲೋತ್ನಾಗ ಈ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂತ ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ನೋಡ್ರಿ ಈ ತರ ಫುಲ್ ಕೆಂಪಗಾದು ನೋಡ್ರಿ. ಈ ತರ ಫುಲ್ ಕೆಂಪಗಾದ್ಮೇಲೆ ಈಗ ಇದ್ರೊಳಗ ಒಣ ಮಸಾಲೆಗಳು ಹಾಕೊಳ್ಳೋಣ್ರಿ. ಒಣ ಮಸಾಲೆಯಲ್ಲಿ ಎರಡು ಪಲಾವ್ ಎಲೆ, ಒಂದ್ ಸ್ವಲ್ಪ ಜಾವಿತ್ರಿ, ಒಂದ್ ಸ್ವಲ್ಪ ಅನಾನಸ್ ಹೂ, ಎರಡು ಹಸಿರು ಏಲಕ್ಕಿ ಹಾಕೊಳ್ಳೋಣ್ರಿ, ಒಂದ್ ಅಡವಿ ಏಲಕ್ಕಿ ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ ನಾಲ್ಕು ಕಬಾಬ್ ಚೀನಿ ಅಂತ ನೋಡ್ರಿ, ಇದು ಮರಾಠಿ ಮೊಗ್ಗು ಕೂಡ ಅಂತಾರ್ರಿ ಇದಕ್ಕ, ಅದನ್ನ ಹಾಕೊಳ್ಳೋಣ್ರಿ. ಒಂದ್ ನಾಲ್ಕು ಲವಂಗ ಹಾಕೊಳ್ಳೋಣ್ರಿ, ಒಂದ್ ಸ್ವಲ್ಪ ದಾಲ್ಚಿನ್ನಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಅರ್ಧ ಚಮಚದಷ್ಟೇ ಶಾಜೀರಿಗೆ ಹಾಕೊಳ್ಳೋಣ್ರಿ. ಇವೆಲ್ಲಾನ ಹಾಕೊಂಡ್ ನೋಡ್ರಿ ಉಳ್ಳಾಗಡ್ಡಿ ಜೊತೆ ಇದನ್ನು ಕೂಡ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಇದನ್ನು ಕೂಡ ಮಸಾಲೆ ಒಂದ್ ಸ್ವಲ್ಪ ಫ್ಲೇವರ್ ಬಿಡ್ಬೇಕು ನೋಡ್ರಿ ಇದ್ರೊಳಗ, ಆ ತರ ಇದನ್ನ ಬೇಯಿಸ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಹಾಗೇನೆ ಒಣ ಮಸಾಲೆಗಳು ನೋಡ್ರಿ ಪೂರ್ತಿ ಫ್ರೈ ಆದ್ರಿ. ಒಣ ಮಸಾಲೆ ಪೂರ್ತಿ ಫ್ಲೇವರ್ ಬಿಟ್ಟಿದ್ದೀರಿ ಎಣ್ಣೆಯಲ್ಲಿ. ಈಗ ಇದ್ರೊಳಗ ಒಂದೂವರೆ ಚಮಚದಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಈ ತರ ಮಿಕ್ಸ್ ಮಾಡ್ಕೊಂಡು ಚಲೋತ್ನಾಗೆ ಬೇಯಿಸ್ಕೊಳ್ಳೋಣ್ರಿ. ಅದು ಕೂಡ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ಈಗ ನೋಡ್ರಿ ಇದ್ರೊಳಗ ಒಂದ್ ಮೂರ್ ಮೀಡಿಯಂ ಸೈಜ್ ಟಮಾಟಿ ಈ ತರ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿದೈತಿ ನೋಡ್ರಿ. ಇದು ಸ್ವಲ್ಪ ಸಣ್ಣಗೆ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ್ತಿ ಹಸಿ ವಾಸನೆ ಹೋದ್ಮೇಲೆ ಟಮಾಟಿ ಕೂಡ ಹಾಕೊಂಡ್ ನೋಡ್ರಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ರೆ ಟಮಾಟಿ ಕೂಡ ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ. ಆ ತರ ಇದನ್ನ ಬೇಯಿಸ್ಕೊಳ್ಳೋಣ್ರಿ. ಒಂದೂವರೆ ನಿಮಿಷಗಳ ಕಾಲ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಈಗ ಟಮಾಟಿನೂ ಕೂಡ ಒಂದೂವರೆ ನಿಮಿಷಗಳ ಕಾಲ ಬೇಯಿಸ್ಕೊಂಡಾದ್ರಿ. ಟಮಾಟಿ ಒಂದ್ ಸ್ವಲ್ಪ ಸಾಫ್ಟ್ ಆಗಿದಿರಿ, ಹಾಗೇನೆ ಹಸಿ ವಾಸನೆ ಕೂಡ ಹೋತ್ ನೋಡ್ರಿ. ಈಗ ಇದರಲ್ಲಿ ಒಂದ್ ಚಮಚದಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ನಾವು ಗರಂ ಮಸಾಲೆ ಅಂತೂ ಪೂರ್ತಿ ಒಣ ಮಸಾಲೆಗಳು ಹಾಕೊಂಡಿದ್ದೀರಿ.
ಒಂದ್ ಚಮಚದಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ ಚಮಚದಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ನೋಡ್ರಿ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಇವೆರಡನ್ನು ಹಾಕಿ ಇವೆರಡನ್ನು ಪೂರ್ತಿ ಈ ತರ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇವು ಕೂಡ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ಒಂದ್ ನಲ್ವತ್ತರಿಂದ ಐವತ್ತು ಸೆಕೆಂಡ್ಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಕಟ್ ಆಗೋಷ್ಟು ಪಾಲಕ್ ಸೊಪ್ಪು ನೋಡ್ರಿ, ಒಂದ್ ಹಿಡಿಯಷ್ಟು ಆಗೋಷ್ಟು ಪಾಲಕ್ ಸೊಪ್ಪು ಈ ತರ ಕಟ್ ಮಾಡಿ ಸಣ್ಣಗೆ ಸ್ವಚ್ಛಗೆ ಎರಡು ನೀರಲ್ಲಿ ತೊಳೆದು ಹಾಕೊಳ್ಳೋಣ್ರಿ. ಹಾಗೇನೆ ನೋಡ್ರಿ ಮೆಂತೆ ರೀ, ಇದು ಕೂಡ ಒಂದೂವರೆ ಹಿಡಿ ಅಷ್ಟೈತ್ ನೋಡ್ರಿ ಇದು. ಮೆಂತೆ ಸೊಪ್ಪನ್ನು ಕೂಡ ಈ ತರ ಎಲೆಯಲ್ಲಿ ಬಿಡಿಸ್ಕೊಂಡು ಸ್ವಲ್ಪ ಕಟ್ ಮಾಡಿ ಸ್ವಚ್ಛಗೆ ತೊಳೆದು ತಗೊಂಡೈತ್ ನೋಡ್ರಿ, ಇದನ್ನು ಕೂಡ ಹಾಕೊಳ್ಳೋಣ್ರಿ. ಮೆಂತೆ ಹಾಗೂ ಪಾಲಕ್ ಹಾಕಿ ಮಾಡೋದ್ರಿಂದ ಎಗ್ ಬಿರಿಯಾನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ ಫ್ರೆಂಡ್ಸ್. ಇವತ್ತು ನೋಡ್ರಿ ನೀವು ನಾನು ಮಾಡೋ ತರ ಎಗ್ ಬಿರಿಯಾನಿ ಒಮ್ಮೆ ಟ್ರೈ ಮಾಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ ಇದು. ಈಗ ನೋಡ್ರಿ ಇವೆರಡನ್ನೂ ಕೂಡ ಈ ತರ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮೆಂತೆ ಮತ್ತು ಪಾಲಕ್ನ ಈ ತರ ಪೂರ್ತಿ ಹೈ ಫ್ಲೇಮ್ ಒಳಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ ಅದು, ಆ ತರ ಇದನ್ನ ಮಿಕ್ಸ್ ಮಾಡ್ಕೊಂತ ಬೇಯಿಸ್ಕೊಳ್ಳೋಣ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ಪುದೀನ ಹಾಕೊಳ್ಳೋಣ್ರಿ. ಪುದೀನ ನೋಡ್ರಿ ಒಂದ್ ನಾಲ್ಕೆಲೆ ಹಾಕೊಂಡ್ರೆ ಸಾಕ್ರಿ. ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಕೊತ್ತಂಬರಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಸೊಪ್ಪೆಲ್ಲ ಪೂರ್ತಿ ಸ್ವಲ್ಪ ಮೆತ್ತಗಾದ್ರಿ. ಈ ತರ ನೋಡ್ರಿ ಮೆತ್ತಗಾಗೋ ತರ ಚಲೋತ್ತಾಗಿ ಬೇಯಿಸ್ಕೊಂಡಿಲ್ಲ ನಾವ್ ಇದನ್ನ ಹೈ ಫ್ಲೇಮ್ ಒಳಗನ. ಈಗ ಇದ್ರೊಳಗ ಒಂದ್ ಚಮಚದಷ್ಟ ಹಸೆ ಖಾರ ಹಾಕೊಳ್ಳೋಣ್ರಿ. ನೀವು ಬೇಕಂದ್ರೆ ಒಣ ಖಾರ ಆದ್ರೂ ಯೂಸ್ ಮಾಡ್ಬೋದ್ರಿ, ಆದ್ರೆ ಹಸೆ ಖಾರ ಹಾಕಿ ಮಾಡೋದ್ರಿಂದ ಟೇಸ್ಟ್ ಆಗತ್ತೆ ನೋಡ್ರಿ. ನೀವು ಖಾರ ಎಷ್ಟ್ ತಿಂತೀರಲ್ರಿ ಅಷ್ಟ್ ಹಾಕೋರಿ ಫ್ರೆಂಡ್ಸ್. ಹಾಗೇನೆ ಒಂದ್ ಅರ್ಧ ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಈ ಮೂರನ್ನು ಕೂಡ ಪೂರ್ತಿ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಉಪ್ಪು, ಅರಿಶಿನ, ಖಾರ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದ್ರೊಳಗ ನೀರ್ ಹಾಕೊಳ್ಳೋಣ್ರಿ. ನಾ ನೋಡ್ರಿ ಈ ಗ್ಲಾಸಲ್ಲಿ ಅಕ್ಕಿ ತಗೊಂಡಿರ್ತೀನಿ, ಅದಕ್ಕೋಸ್ಕರ ಈ ಗ್ಲಾಸಲ್ಲಿ ನೀರ್ ಹಾಕೊಳತೀನಿ ನೋಡ್ರಿ. ಈಗ ನೋಡ್ರಿ ಇದನ್ನ ನೀರ್ ಹಾಕಿ ಒಂದ್ಸಲ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ ಇದನ್ನ. ಈಗ ನೋಡ್ರಿ ನೀರ್ ಕುದಿಯೋವರೆಗೂ ನಾವು ಎಗ್ ಆಮ್ಲೆಟ್ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ನಾವು ಡಿಫ್ರೆಂಟ್ ಆಗಿ ಎಗ್ ಬಿರಿಯಾನಿ ಮಾಡೋದು ತೋರಿಸ್ಕೊಡ್ತಾ ಇದೀವ್ರಿ. ಅದಕ್ಕೋಸ್ಕರ ನೋಡ್ರಿ ಒಂದ್ ಬೌಲ್ ತಗೊಂಡೇನ್ರಿ. ಅದ್ರೊಳಗೆ ನೋಡ್ರಿ ಒಂದ್ ಮೂರ್ ಮೊಟ್ಟೆ ಒಡೆದು ಹಾಕೊಳ್ಳೋಣ್ರಿ. ನೀವು ನಿಮಗೆ ಎಷ್ಟು ಎಗ್ ಬೇಕು ನೋಡ್ರಿ ಅಷ್ಟು ಎಗ್ ಒಡೆದು ಹಾಕೋಬೋದು ನೋಡ್ರಿ. ನಾನಿಲ್ಲಿ ಒಟ್ಟ ಮೂರು ಎಗ್ ಯೂಸ್ ಮಾಡತ್ತೀನಿ ರೀ. ಮೂರು ಮೊಟ್ಟೆ ಈಗ ಈ ಬೌಲಲ್ಲಿ ಒಡೆದು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಮೊಟ್ಟೆ ಪೂರ್ತಿ ಒಡೆದು ಹಾಕೊಂಡಿದ್ವಲ್ರಿ, ಅದನ್ನ ಈ ತರ ಮೊದ್ಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಬರೀ ಮೊಟ್ಟೆ ಅಷ್ಟೇ ನೋಡ್ರಿ ಈ ತರ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇಲ್ಲೊಂದು ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ ಪ್ಯಾನ್. ಈ ಪ್ಯಾನ್ ಒಳಗೆ ಆಮ್ಲೆಟ್ ರೆಡಿ ಮಾಡ್ಕೊಂತೇವೆ ನೋಡ್ರಿ ನಾವ್ ಇವಾಗ. ಈಗ ನೋಡ್ರಿ ಪ್ಯಾನ್ ಪೂರ್ತಿ ಬಿಸಿ ಆಗೈತ್ರಿ ಇದು. ಇದ್ರೊಳಗೆ ಮೊದ್ಲಿಗೆ ಒಂದ್ ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ನೋಡ್ರಿ ಎಣ್ಣೆನೂ ಕೂಡ ಹೈ ಫ್ಲೇಮ್ ಪೂರ್ತಿ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆದ್ರಿ ಅದು. ಈಗ ಇದ್ರೊಳಗ ನಾವ್ ಏನ್ ಮೊಟ್ಟೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ರಿ ಇದನ್ನ ಹಾಕೊಳ್ಳೋಣ್ರಿ.
ಇದನ್ನ ಹಾಕೊಂಡ್ ನೋಡ್ರಿ, ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಈ ತರ ಒಂದ್ ಚಿಟಿಗೆ ಅಷ್ಟು ಉಪ್ಪು ಈ ತರ ಉದುರ್ಸ್ಕೊಳ್ಳೋಣ್ರಿ. ಉದುರ್ಸ್ಕೊಂಡ್ ನೋಡ್ರಿ, ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಅಂದ್ರೆ ಈ ತರ ಬಿಡಿ ಬಿಡಿಯಾಗಿ ಆಗ್ಬೇಕು ನೋಡ್ರಿ, ಅದು ಸಣ್ಣ ಸಣ್ಣ ಪೀಸ್ ನಲ್ಲಿ ಆಗ್ಬೇಕ್ರಿ ಇದು. ಈ ತರ ನೋಡ್ರಿ ಮಿಕ್ಸ್ ಮಾಡ್ಕೊಂತ ಒಂದ್ ಸ್ವಲ್ಪ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ನಮ್ದೆ ಆಮ್ಲೆಟ್ ಪೂರ್ತಿ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ಮ ಆಮ್ಲೆಟ್ ಪೂರ್ತಿ ರೆಡಿ ಆಯ್ತು ನೋಡ್ರಿ. ಈಗ ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ನೀರ್ ಪೂರ್ತಿ ಕುದಿ ಬರತೈತ್ರಿ. ಈಗ ಇದ್ರೊಳಗ ನಾವ್ ಅಕ್ಕಿ ತಗೊಂಡೇವಿ ನೋಡ್ರಿ. ಒಂದೂವರೆ ಗ್ಲಾಸ್, ಈ ಗ್ಲಾಸ್ ನಿಂತ್ರ ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿ ತಗೊಂಡೇವ್ರಿ. ಸ್ವಚ್ಛಗೆ ತೊಳೆದು ತಗೊಂಡೇವಿ ನೋಡ್ರಿ. ಈಗ ಅಕ್ಕಿ ಪೂರ್ತಿ ಹಾಕೊಳ್ಳೋಣ್ರಿ ಇದ್ರೊಳಗ. ನಾವ್ ನೋಡ್ರಿ ಈ ಗ್ಲಾಸ್ ನಿಂತ್ರ ಒಟ್ಟ ಮೂರ್ ಗ್ಲಾಸ್ ನೀರ್ ಹಾಕೊಂಡೇವಿ ನೋಡ್ರಿ. ನೀವ್ ಯಾವ ಗ್ಲಾಸ್ ನಿಂತ್ರ ಅಕ್ಕಿ ತಗೊಂಡಿರ್ತೀರಲ್ರಿ, ಅದಕ್ಕಿಂತ ಡಬಲ್ ನೀರ್ ಹಾಕೋಬೇಕ್ರಿ. ಈಗ ಇದ್ರೊಳಗ ಅಕ್ಕಿ ಪೂರ್ತಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಅಕ್ಕಿ ಪೂರ್ತಿ ಹಾಕೊಂಡಿದ್ದಾದ್ರಿ. ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ಸಲ ಅಕ್ಕಿ ಪೂರ್ತಿ ಹಾಕಿದ್ದಾದ್ಮೇಲೆ ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ, ಇದ್ರೊಳಗ ನಾವೇನ್ egg ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಪೂರ್ತಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಹಾಕಿ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೀವು ನೋಡ್ರಿ egg ಬಿರಿಯಾನಿ ಈ ತರ ಫ್ರೈ ಮಾಡಿ ಹಾಕೋದ್ರಿಂದ ಭಾಳ ಟೇಸ್ಟ್ ಆಗತ್ ನೋಡ್ರಿ egg ಬಿರಿಯಾನಿ. ಈಗ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಮಾಡಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಎರಡು ವಿಸಲ್ ಆದ್ವ್ರಿ. ಹಾಗೇನೆ ನಮ್ ಬಿರಿಯಾನಿ ಕೂಡ ರೆಡಿ ಆತ್ ನೋಡ್ರಿ.
ಏನು
ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ರೆಡಿ ಆಗೈತ್ ನೋಡ್ರಿ.
ನೋಡ್ಸೋಣ ಎಷ್ಟು ಮಸ್ತಾಗಿ ಬಂದೈತಿ ಬಿರಿಯಾನಿ.
ಹ್ಞೂ ಮಮ್ಮಿ, ಈಗ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡು ಮಮ್ಮಿ ಇದನ್ನ.
ಹಿರಮ್ಮ ಬಂದಾಳ ನೋಡಲ್ಲ ಬಿರಿಯಾನಿ ವಾಸನೆಗೆ ಅವ್ರವ್ವ ಆಕಿ
ಹಾಯ್ ಬೋಲ.
ಹಾಯ್ ಬೋಲ್ ಹಿರಮ್. ನೋಡ್ರಿಪ್ಪ, ಇವತ್ತು ನಮ್ ಗೆಸ್ಟ್ ಹೀರಮ್ಮ ಮತ್ತು ಅವ್ರ ಮಮ್ಮಿ ನೋಡ್ರಿ ಇವತ್ತು ಶೂಟರ್ ಹಾಕೊಂಡ ಬಂದಾರಿ ಅವ್ರು ಟೇಸ್ಟ್ ಮಾಡಕ್ egg ಬಿರಿಯಾನಿ.
ಸಣ್ಣ ನೋಡಲ್ಲ ಹಿರಮ್ಮ ಅವ್ರವ್ವ.
ಮತ್ ಮಳಿ ಬರತೈತಲ್ಲ ಸನಾ,
ಮಳಿ ಒಳಗ ಭಾಳ ಟೇಸ್ಟ್ ಆಕೈತಂತ ಪಾಪ ಇದು.
ಬಿಸಿ ಬಿಸಿ ಬಿರಿಯಾನಿ.
ಅದಕ್ಕ ವಾಸನಿ ಬಂತ ಅಲ್ಲಿ, ಘಮ ಘಮ ವಾಸನಿ ಬರಾಕತ್ತ, ಅದಕ್ಕೆ ಓಡ್ ಬಂದ್ಬಿಟ್ಟಿವಿ ನಾವು.
ಯಾಸ್ಮಿನ್ ಒಂದ್ ತೊಂಬರೋ ತಾಟೆ ತಾಟ್ ತೊಂಬರೋ.
ಹ್ಮ್
ಎಷ್ಟು ಬಂದಾರ ಈಗ ಮನೆಗೆ
ದ ಪೂರ್ತಿ ಬಿರಿಯಾನಿ ಮಿಕ್ಸ್ ಮಾಡ್ಕೊಂಡ್ರಿ ಇವಾಗ ಇದನ್ನ. ಇವಾಗ ಗೆಸ್ಟ್ಗಳಿಗೆ ಕೊಡೋಣ್ರಿ.
ನೋಡಿ. ನಮ್ egg ನೋಡಿ ಎಷ್ಟು ಮಸ್ತಾಗಿ ಬಂದೈತಿ.
ಹ್ಮ್
ಈ ಎಗ್ಗೆಲ್ಲ ಒಡೆದ ಬಿಟ್ಟಿರಲ್ಲ ಪಪ್ಪು.
ಅದ ಹಂಗ ಮಾಡುದುವ.
ಅದ ಡಿಫ್ರೆಂಟ್.
ಈಗ ಇಲ್ಲಿ ನೋಡ್ರಿ ಇವತ್ತು ನಮ್ ಗೆಸ್ಟ್ ರೆಡಿ ಆಗಿ ಕುಂತ್ಬಿಟ್ಟಾರಿ ಟೇಸ್ಟ್ ಮಾಡಾಕ. ಟೇಸ್ಟ್ ಮಾಡ್ರಿ ನಜ್ಮಪ್ಪ, ಹಿರಮ್ ಹಿರಮ್
ಹೇಳಮ್ಮಿ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳ.
ಇರಮ್ super super Super.
super super.
ಕೈ ಮಾಡಿ ಮಸ್ತ್ ಸೂಪರ್ ಅಂತಂದ್.
ಕೈ ಮಾಡು ಮತ್ತ. ಸೂಪರ್
ಚಲೋ ಆಗಿಲ್ಲ ರೀ. ಸೂಪರ್ ಚಲೋ ಆಗಿಲ್ಲ ರೀ.
ಹ್ಮ್ ಮಸ್ತ್ ಆಗೈತೆ.
ಹೆಂಗಾಗೈತೆ ನಜ್ಮಪ್ಪ? ಈ ಥಂಡಿ ಒಳಗೆ ಮಸ್ತ್ ಆಗತ್ತಿಲ್ಲ ಬಿರಿಯಾನಿ. ಯಾಸ್ಮೀನ ಹೆಂಗಾಗೈತಿ?
ಆ ಇನ್ನೂ ತಿಂದಿಲ್ಲ ತಡಿ.
ಅಲಿಶಾ ನೀನು ಟೇಸ್ಟ್ ಮಾಡು.
ಹ್ಮ್ ಮಸ್ತ್ ಐತಿ.
ಸೂಪರ್ ಆಗೈತಿ, ಸೂಪರ್ ಆಗೈತಿ.
ಅರ್ಜುನ್ ತಗೋ, ಟೇಸ್ಟ್ ಮಾಡಿ.
ನೀ ಟೇಸ್ಟ್ ಮಾಡಿ ನೋಡು ಅಲಿಶಾನ. ಅಯ್ಯ ತಗೋ ಸ್ವಲ್ಪ. ಸೂಪರ್ ಆಗೈತಿ.
ಹೀರಾ ನೋಡು, ಹೀರಾನ ಹೀರಾ ನೋಡ, ತಿಂದ್ ನೋಡು, ಸೂಪರ್ ಆಗೈತನ. ಅಯ್ಯ ನೋಡಿಲ್ಲ ಪಪ್ಪು, ಅಂಡ ತಿಂದ್ ತಾಕತ್ ಬಂತ.
ಸೂಪರ್.
ಸೂಪರ್ ಅಂತ.
ತಗೋ ಮಮ್ಮಿ ಇನ್ನಟ. ಹಾ, ಸೂಪರ್ ಆಗೈತಿ, ಸೂಪರ್.
ಏ ನೀರು ಸಬ್ಜಿ ಹಾಕ್ರಿ.
ಲೈಕ್ ಮಾಡ್ರಿ ಅಂತ ಹೇಳ.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ egg ಬಿರಿಯಾನಿ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಈಗ ಹೊರಗಡೆ ಥಂಡಿ ಹಾಗೇನೆ ಮಳೆ ಒಳಗೆ ನೋಡ್ರಿ ಭಾಳ ಟೇಸ್ಟ್ ಆಗತ್ರಿ ಬಿಸಿ ಬಿಸಿ egg ಬಿರಿಯಾನಿ ಇದು. ಇವತ್ತು ನಾವು ಮಾಡಿದ್ದ egg ಬಿರಿಯಾನಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡೋದ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.